ಒಂದು ವರ್ಷದಿಂದ ಇಲ್ಲಿ ಅಲ್ಪಸಂಖ್ಯಾತರ ಬಗ್ಗೆ ಎಷ್ಟೊಂದು ಕಾಳಜಿ ವಹಿಸಿ ಕೆಲಸ ಮಾಡಿದಾರಂತೇಳಿ ಎಲ್ಲರೂ ನೋಡಕ್ ಹೋದ್ರೆ ಏನ್ ನಯಾ ಪೈಸೆ ಕಾಳಜಿ ಇಲ್ಲ.
ಅನುಕೂಲ ಏನಿಲ್ಲ ಸರ್, ನಮಗೆ ಭಾಳ ತ್ರಾಸ ಆಗ್ಬಿಟ್ಟೈತೆ ನೀರಿಂದು, ಇದ್ರದ್ದು ಭಾಳ ಪ್ರಾಬ್ಲಮ್ ಆಗ್ಬಿಟ್ಟೈತೆ ಸರ್.
ಮಾನ್ಯ zameer ahmed khan ಅವರಿಗೆ ಇಲ್ಲಿ ಉಸ್ತುವಾರಿ ಸಚಿವರು ಅಂತೇಳಿ ಸರ್ಕಾರ ನೇಮಕ ಮಾಡಿದ್ರು. ಏನೋ ಒಂದು ಬದಲಾವಣೆ ಆಗ್ಬೋದು ಅಲ್ಪಸಂಖ್ಯಾತರು ಅಂತೇಳಿ ದೊಡ್ಡ ಕನಸು ಕಾಣ್ಕೊಂಡಿದ್ರು.
2 ತಾಸು ನಿದ್ದೆ ಬೇಡ ಮನುಷ್ಯನಿಗೆ. ಇಂಥವೆಲ್ಲ ಚಾನಲ್ ರಿಪೇರಿ ಮಾಡೋದು ಅದು ಕೋಟೆ ಗಟ್ಟಲೆ ದುಡಿತಾರ ಅವ್ರು. ಚಾನಲ್ ಅವ್ರು ಕೂಡ ಅವ್ರು ಏನು ಕಿತ್ತಾರ ಅವ್ರು. ಮಾತಾಡೋ ರೀಸನ್ ಕರೆಕ್ಟ್ ಇರ್ಬೇಕಣ. ಯಾವ 1000 ಕೊಟ್ಟ 2000 ಕೊಟ್ಟ ಅವ್ನು ಓಟು ಹಾಕತ್ತಲ್ಲ.
ಅಲ್ಪಸಂಖ್ಯಾತ ಅದರ ಅನ್ನೋದು ಮರ್ತು ಬಿಟ್ಟಿದ್ದಾರೆ ನಮ್ಮ ಶಾಸಕರು.
15ರಿಂದ 20 ವರ್ಷ ಕೋಮುವಾದಿ ಆಡಳಿತ ಬೇಡಪ್ಪ ಅಂತೇಳಿ ವಿಜಯನಗರ ಜಿಲ್ಲೆಯ ಅಲ್ಪಸಂಖ್ಯಾತ ಜನತೆ ಮತ್ತು ಹಿಂದುಳಿದ ವರ್ಗದವರು ಕಾಂಗ್ರೆಸ್ MLA Gaviyappa ಅವರನ್ನು ಆಶೀರ್ವಾದ ಮಾಡಿದರು. ಬರೇ ಇಲ್ಲಿ ಒಂದಲ್ಲ, ರಾಜ್ಯಾದ್ಯಂತ 92% ಅಲ್ಪಸಂಖ್ಯಾತರು ವೋಟ್ ಮಾಡಿದ್ರು ಕಾಂಗ್ರೆಸ್ನವರಿಗೆ. ಹತ್ತತ್ರ ಈಗ ಒಂದು ವರ್ಷ ಆಯಿತು. ಒಂದು ವರ್ಷದಿಂದ ಇಲ್ಲಿ ಅಲ್ಪಸಂಖ್ಯಾತರ ಬಗ್ಗೆ ಎಷ್ಟೊಂದು ಕಾಳಜಿ ವಹಿಸಿ ಕೆಲಸ ಮಾಡಿದಾರಂತೇಳಿ ಎಲ್ಲರೂ ನೋಡಕ್ ಹೋದ್ರೆ ಏನ್ ನಯಾ ಪೈಸೆ ಕಾಳಜಿ ಇಲ್ಲ. ಮಾನ್ಯ zameer ahmed khan ಅವರಿಗೆ ಇಲ್ಲಿ ಉಸ್ತುವಾರಿ ಸಚಿವರು ಅಂತೇಳಿ ಸರ್ಕಾರ ನೇಮಕ ಮಾಡಿದ್ರು. ಏನೋ ಒಂದು ಬದಲಾವಣೆ ಆಗ್ಬೋದು ಅಲ್ಪಸಂಖ್ಯಾತರು ಅಂತೇಳಿ ದೊಡ್ಡ ಕನಸು ಕಾಣ್ಕೊಂಡಿದ್ರು. ಹಂಪಿ ಉತ್ಸವ ಒಂದು ದೊಡ್ಡ ಜೋರಾಗಿ ಮಾಡಿದ zameer ahmed khan ಇಲ್ಲಿಯ ಲೋಕಲ್ ಶಾಸಕರೊಂದಿಗೆ ಮತ್ತು ಅವರ ಇಲ್ಲಿಯ ಕಾಂಗ್ರೆಸ್ ಲೀಡರ್ಗಳೊಂದಿಗೆ ವೈಮನಸ್ಸುಗಳು ಸೃಷ್ಟಿಯಾದವು. ಗವಿಯಪ್ಪನವರು ಯೋಗಿಯನ್ನು ಕರೆತಂದು ಇಲ್ಲಿಯ ಅಲ್ಪಸಂಖ್ಯಾತರ ವಿರುದ್ಧ ಮಾತಾಡಿಸಿದಂಥ ಮಾನ್ಯ ಶಾಸಕರು ಅಲ್ಪಸಂಖ್ಯಾತರ ಒಬ್ಬ ಮಂತ್ರಿಯನ್ನು ಇಲ್ಲಿ ನೇಮಕ ಮಾಡಿದಾರಂತೇಳಿ ಸಹಿಸಕ್ಕಾಗಲಿಲ್ಲ. ಆದರೆ ಈ ವರ್ಷನೂ 81 ಕೋಟಿ ಬಡ್ಜೆಟ್ ಅನ್ನು ನಗರಸಭೆ ಘೋಷಣೆ ಮಾಡಿದೆ. ಆಲ್ರೆಡಿ ಎಲ್ಲ ಸಮುದಾಯದವರು ಅಪ್ಲಿಕೇಶನ್ ಹಾಕಿದ್ದಾರೆ. ಅಲ್ಪಸಂಖ್ಯಾತ ಸಮುದಾಯದಿಂದ, ಮುಸ್ಲಿಂ ಸಮಾಜದಿಂದ ಈವರೆಗೆ ನಮಗೆ ಈ ಒಂದು ಕಾರ್ಯಕ್ರಮಕ್ಕೆ, ಈ ಕಾಮಗಾರಿಗೆ ಅನುದಾನ ಕೊಡಿ ಅಂತ ನಗರಸಭೆಯ ಒಂದು ಕೌನ್ಸಿಲರ್ಗಳು ಯಾರು ಕೂಡ ಒಂದು ಅಪ್ಲಿಕೇಶನ್ ಕೂಡ ಹಾಕಕ್ಕಾಗಲಿಲ್ಲ.
ಬೆಳಗ್ಗೆ ಎದ್ದು ರಾತ್ರಿ ಎದ್ರೆ ನಮ್ಮ ಓಣ್ಯಾಗ 2 ಗಂಟೆ 3 ಗಂಟೆ ನೀರು ಬಿಡ್ತಾನ ಅವನು. ಯಾವನ ಅಂಬದು ಗೊತ್ತಿಲ್ಲ ನಮಗೆ. ಆಟತ್ತಿಗೆ ಅವನು ಎದ್ದೇಳ್ತಾನ, ಡ್ಯೂಟಿಗೆ ಹೋಗಿರ್ತಾನ, ಬಂದಿರ್ತಾನ, ಮಕ್ಕಂದಿರ್ತಾರ. 2 ತಾಸು ನಿದ್ದೆ ಬೇಡ ಮನುಷ್ಯನಿಗೆ. ಇಂಥವೆಲ್ಲ ಚಾನಲ್ ರಿಪೇರಿ ಮಾಡೋದು ಅದು ಕೋಟೆ ಗಟ್ಟಲೆ ದುಡಿತಾರ ಅವ್ರು. ಚಾನಲ್ ಅವ್ರು ಕೂಡ ಅವ್ರು ಏನು ಕಿತ್ತಾರ ಅವ್ರು. ಮಾತಾಡೋ ರೀಸನ್ ಕರೆಕ್ಟ್ ಇರ್ಬೇಕಣ. ಯಾವ 1000 ಕೊಟ್ಟ 2000 ಕೊಟ್ಟ ಅವ್ನು ಓಟು ಹಾಕತ್ತಲ್ಲ. ಒಟ್ಟಿಗೆ ಅನ್ನ ತಿಮ್ಮನ ಅರ್ಥ ಮಾಡ್ಕೊಂತಾನೆ, ಏಳು ತಿಮ್ಮನ ಯಾವನ ಅರ್ಥ ಮಾಡ್ಕೊಂಬೋದಲ್ಲ ಅದನ್ನ. ಯಾವನ ರೊಕ್ಕ ಕೊಡ್ತಾನ ಅವ್ನಿಗೆ ಓಟ್ ಹಾಕ್ಬಿಡೋದು, ಯಾವನ್ ಸಗಣಿ ಕೊಡ್ತಾನ ಅವನ ತಲೆ ಹೋಗ್ಬಿಡೋದು, ಯಾವನ್ ಟೀ ಕೊಡ್ಸಾನ ಅವನಿಂದ ಹೋಗ್ಬಿಡೋದು. ಮನುಷ್ಯನ ಎದ್ಮೇಲೆ ಅರ್ಥ ಮಾಡ್ಬೇಕು. ಬೆಳಗ್ಗೆ ಮುಂಚೆ ಹೆಣ್ಮಕ್ಳು ಎದ್ದು 4 ಗಂಟೆ 3 ಗಂಟೆ ಅಂಬೋದಲ್ಲ ನೀರು ತುಂಬ್ತಾರೆ ನಮ್ಮ ಓಣ್ಯಾಗ. ಇವತ್ತು ಚರಂಡಿ ಕ್ಲೀನ್ ಮಾಡಿಲ್ಲ ಅವನ. ಅವ್ನ ಕೌನ್ಸಿಲರ್ ಯಾವ ನಂಬೋದು ಗೊತ್ತಿಲ್ಲ ನಮಗೆ.
ಸೊಳ್ಳೆ ನೋಡಿ ಹೂಮ ಕಡಿತಾವ ನಮ್ಮ ಓಣ್ಯಾಗ.
ಯಾವಣಿ?
ಇದೇ ಇದು ಎದುರಿಗಿರೋ ಓಣೆನೆ.
TB dam ಇಲ್ಲೇ ಇದೆ ಸರ್. ನೀರಿನ ಅವಕಾಶ, ನೀರಿನ ಅನುಕೂಲನೇ ಇಲ್ಲ ಸರ್ ನಮಗೆ. ನೀರು ನೀರು ಅಂತೇಳಿ ನಾವು ಚರಗಿ ತಗೊಂಡು ಕೊಡ ತಗೊಂಡು ತಿರ್ಗಾಡ್ಬೇಕು ಸರ್. ಟ್ಯಾಂಕ್ ಎಲ್ಲಿ ಬರ್ತಾವ ಅಲ್ಲಿ ಹೋಗಿ ತರ್ಬೇಕು ಸರ್. ಅನುಕೂಲನೇ ಇಲ್ಲ ಸರ್ ನಮಗೆ. ಭಾಳ ತ್ರಾಸ ಆಗ್ಬಿಟ್ಟೈತೆ ನೀರಿಂದು, ಇದ್ರದ್ದು ಭಾಳ ಪ್ರಾಬ್ಲಮ್ ಆಗ್ಬಿಟ್ಟೈತೆ ಸರ್. ಭಾಳ ವರ್ಷ ಆಯ್ತು ಸರ್ ಇದು ಈ ಪ್ರಾಬ್ಲಮ್. ಸಾಲೇ ಮಾಡಂಗಿಲ್ಲ ಸರ್, ಯಾರೂ ಸಾಲ್ವ್ ಮಾಡಂಗಿಲ್ಲ. ಚೌಕ್ಯಾಗ ಪೈಪ್ ಏರಂಗಿಲ್ಲ, ಹಪ್ಪೈತೆ ಅಂತೇಳಿ ಹೇಳ್ತಾರೆ ಸರ್. ಅಪೋರ್ಟ್ ನೀರಿನ ಸವಲತ್ತು ಇಲ್ಲ ಸರ್ ನಮಗೆ. ನೀರಿನ ಸವಲತ್ತು ಮಾಡಿ ಕೊಳ್ಳೇಬೇಕು ಸರ್. ಡ್ಯಾಮ್ ಹೆಸರಿಗೆ ಐತೆ ಸರ್, ಅದು ಬೇರೆಯವ್ರಿಗೆ ಸವಲತ್ತು ಐತೆ ಸರ್. ಏನು ಮಾಡ್ತೀರಿ ನೋಡ್ರಿ ಸರ್ ನೀವು. ಸರ್, ಎಲೆಕ್ಷನ್ಗಿಂತ ಮುಂಚೆ ಗುರುದತ್ ಸರ್ ಬಂದಿದ್ರು, ನಮಗೆ ಯೂತಿಗೆ ಹಿಡ್ಕಂದ್ರು, ಎಲ್ಲ ಸವಲತ್ತು ಎಲ್ಲ ಮಾಡ್ಕಂದ್ರ ಸರ್. ಎಲೆಕ್ಷನ್ ಎಲ್ಲ ವೋಟಿಂಗ್ ಎಲ್ಲ ಮಾಡ್ಕಂದ್ರ ಸರ್. ಅವಾಗ ಹೋದವ್ರು ಮತ್ತೆ ಬಂದೇ ಇಲ್ಲ ಸರ್. ಗವಿಯಪ್ಪ ಸರ್ ಕೂಡ ಒಂದ್ಸತಿ ಕೂಡ ಬಂದಿಲ್ಲ ಸರ್. ಮಾತಾಡಾಕ ಏನು ಹೆಂಗ ಅಂತೇಳಿ ಕೇಳಕ್ಕೆ ಬಂದಿಲ್ಲ ಸರ್.
ಬೆಳವಣಿಗೆ ಆಗ್ಬೇಕಿತ್ತು, ಅದ್ರದ್ದು 10% ಕೂಡ ಸಾಧ್ಯನೇ ಇಲ್ಲ. ನಮ್ಮ ಗವರ್ನರ್ ಸರ್ ಬಂದ ಮೇಲೆ ಅದು ನಾವು ಆಶ್ವಾಸನೆ ಏನು ಇಟ್ಕೊಂಡಿದ್ವಿ, 1% ಆಗಲ್ಲ. ಇದು ನಾವು ಕನಸಿನಾಗಲ್ಲ, ಮನಸ್ಸಿನಾಗಲ್ಲ, ಎಲ್ಲಿಂದನೂ ಇದ್ದಿದ್ದು ಕೂಡ ತೆಗೆದು ಬಿಡ್ಬೇಕು. ಗವಿಯಪ್ಪ ಸರ್ ಮೊದಲು ಏನು ಅನ್ಕೊಂಡು ನಾವು ಅದನ್ನು ಸೋಲಿಸಿದ್ವಿ, ಅದೇ ಕೆಲಸ ಮತ್ತೆ ಮಾಡಬಾರ್ದು ಅಂತೇಳಿ ಅವರು ಆಶ್ವಾಸನೆ ಕೊಟ್ಟಿದ್ದರು. ಅವ್ರು ಮಾಡೋಕ್ಕಾಗಲ್ಲ ಅಂತೇಳಿ ಅನ್ಕೊಂಡ್ರು ಕೂಡ ಸಹ, ಏ ಇಲ್ಲ ಈ ಸರಿ ಮಾಡ್ತಾರ ಅಂತೇಳಿ ಒಂದು ಆಶ್ವಾಸನೆ ಅವ್ರು ಕೊಟ್ಟಿದ್ರು. ಯಾವ ಕಾರಣಕ್ಕೂ ಹೊಸಪೇಟೆಯಾಗ ಎಲ್ಲಿ ಆಗಲಿ, ಸ್ಲಮ್ ಆಗಲಿ, ಸಿಟಿ ಆಗಲಿ, ಏರಿಯಾ ಆಗಲಿ, ಎಲ್ಲಿ ಏನೇನೇನೇನು ಒಂದು ನಯಾಪಸದ್ದು ಮಾಡಿಲ್ಲ. ತೆಗ್ಗುಗಳು ಇರೋದನ್ನು ಮಣ್ಣು ಹಾಕಿ ಮುಚ್ಚಕತ್ತಾರೆ ಪಬ್ಲಿಕ್. ಆ ರೋಡ್ ಹದಗೆಟ್ಟಿದ್ದಾವೆ, ಗಾಡಿಗಳು ಬೀಳ್ತದಾವ, ಅದನ್ನ ನೋಡಕ್ಕೂ ಸಹ ಅವ್ರ ಹತ್ರ ಟೈಮ್ ಇಲ್ಲ, ಬರೋದೇ ಇಲ್ಲ ಅವರು. ಅಲ್ಪಸಂಖ್ಯಾತ ಅದಾರ ಅನ್ನೋದು ಮರ್ತು ಬಿಟ್ಟಿದ್ದಾರೆ ನಮ್ಮ ಶಾಸಕರು.
ಹೊಸಪೇಟೆ ನಗರಸಭೆ ವ್ಯಾಪ್ತಿಯ ಅಲ್ಪಸಂಖ್ಯಾತ ವಿಭಾಗದ ಜನಾಂಗ ವಾಸ ಮಾಡೋಂಥ ಕಡೆ ಈಗಾಗಲೇ ಸುಮಾರು 15 ಕೋಟಿ ವೆಚ್ಚದಲ್ಲಿ ಕ್ರಿಯೋಜನೆ ಮಾಡಿಕೊಡ್ಲಿಕ್ಕೆ ಈಗಾಗಲೇ ನಮಗೆ ನಿರ್ದೇಶನ ಬಂದಿದೆ. ಆ ಪ್ರಕಾರ ನಾವು ಮೈನಾರಿಟೀಸು ವಾಸ ಮಾಡೋಂಥ ಜಾಗದಲ್ಲಿ ಈಗ ಆ ಕಾಮಗಾರಿಗಳನ್ನ ಮಾಡಲಿಕ್ಕೆ ಕ್ರಿಯೋಜನೆ ತಯಾರಿಸಲಿಕ್ಕೆ ಈಗಾಗಲೇ ಕ್ರಮ ಕೈಗೊಂಡಿದ್ದೀವಿ.
ಬೇರೆ ಏರಿಯಾದ ಜನಾಂಗದವರಿಗೆ ಕೊಡ್ತೀರಾ ಇಲ್ಲ ಮೈನಾರಿಟಿಗೆ ಮಾತ್ರ ಸೀಮಿತನಾ?
ಇಲ್ಲ, ಅದು ಎಸ್ಪೆಷಲಿ ಮೈನಾರಿಟೀಸ್ ಅಂತ ಇರೋದ್ರಿಂದ ಅದೇ ಅವ್ರು ಹೆಚ್ಚು ಎಲ್ಲಿ ವಾಸ ಮಾಡ್ತಾರೋ ಅಲ್ಲಿ. ಈಗ ನಾನು ಚಿತ್ರದುರ್ಗ, ದಾವಣಗೆರೆ, ಶಿವಮೊಗ್ಗ ಇಲ್ಲಿ ಕೆಲವು ಕಡೆ ಎಲ್ಲ ಕೆಲಸ ಮಾಡಿದ್ದೀನಿ. ಈಗ ಇಲ್ಲಿ ಹೊಸಪೇಟೆಯಲ್ಲಿ ಬಂದಾಗ ಈಗ ಸಾರ್ವಜನಿಕರ ಹತ್ರ ಮತ್ತು ನಮ್ಮ ಜನಪ್ರತಿನಿಧಿಗಳ ಹತ್ರ ನಾನು ಮಾಹಿತಿ ಸಂಗ್ರಹಿಸಿರೋ ಪ್ರಕಾರ ಕುಡಿಯೋ ನೀರಿಗೂ ಈಗ ಬೇಸಿಗೆ ಕಾಲ ಬಂದಿರೋದ್ರಿಂದ ಡ್ಯಾಮಲ್ಲಿ ಕಡಿಮೆ ಇದೆ ನೀರು ಅಂತೇಳಿ ಈಗಾಗಲೇ ಮಾಹಿತಿ ಇದೆ. ಆದಾಗ್ಯೂ ನಮಗೆ ಅಧಿಕಾರಿಗಳ ರಿಪೋರ್ಟ್ ಪ್ರಕಾರ 31 ಮೇವರೆಗೆ ಪೂರ್ಣ ಪ್ರಮಾಣದಲ್ಲಿ ನಮಗೆ ಕುಡಿಲಿಕ್ಕೆ ನೀರು ಲಭ್ಯ ಆಗ್ತಾಯಿದೆ. ಸುಮಾರು 270ಕ್ಕೂ ಹೆಚ್ಚು ಕೊಳವೆ ಬಾವಿಗಳಿದೆ. ಅದೇ ರೀತಿ ಖಾಸಗಿ ಅವ್ರದ್ದು ಒಂದು 46-47 ಶುದ್ಧ ಕುಡಿಯುವ ನೀರಿನ ಘಟಕಗಳಿದೆ. ಇವೆಲ್ಲದರ ಮೂಲಕ ನಾವು ಕುಡಿಯೋ ನೀರನ್ನು ಸರಬರಾಜು ಮಾಡಲಿಕ್ಕೆ ಅವಕಾಶ ಇದೆ. ಅದನ್ನು ವ್ಯವಸ್ಥಿತವಾಗಿ ಬಳಸ್ಕೊಂಡು ಅವನ್ನ ಎರಡು ಸ್ಟೇಜಲ್ಲಿ ನಮ್ಮದು ಈಗಾಗಲೇ ಡ್ಯಾಮಿಂದ ಕುಡಿಯೋ ನೀರಿನ ವ್ಯವಸ್ಥೆ ಇದೆ, ಚಿತ್ತವಾಡಗಿ ಮತ್ತು NH ರೋಡಲ್ಲಿ. ಅವೆರಡೂ ನಾವು ವ್ಯವಸ್ಥಿತವಾಗಿ ಬಳಸ್ಕೊಳ್ಳೋದ್ರ ಜೊತೆಗೆ ಸ್ಥಳೀಯ ಸಂಪನ್ಮೂಲಗಳು ನೀರಿಗೆ, ಕುಡಿಯೋ ನೀರಿಗೆ ಏನಿದೆಯೋ ಅವನ್ನು ವ್ಯವಸ್ಥಿತವಾಗಿ ಬಳಸಿ ಬೇಸಿಗೆ ಕಾಲದ ಪೂರ್ತಿ ಪ್ರಮಾಣದಲ್ಲಿ ನೀವು ಕುಡಿಯೋ ನೀರು, ಶುದ್ಧ ಕುಡಿಯೋ ನೀರು ಕೊಡೋಕ್ಕೆ ಎಲ್ಲ ಪ್ರಯತ್ನನೂ ನಾವು ಈಗಾಗಲೇ ಮಾಡ್ತಾಯಿದ್ದೀವಿ. ಮುಖ್ಯವಾಗಿ ಮೂಲಭೂತ ಸೌಕರ್ಯಗಳಲ್ಲಿ ನಮ್ಮದು UGD problem ಈಗಾಗಲೇ ನಮಗೆ ಮತ್ತು ಅದೇ ಜನಪ್ರತಿನಿಧಿಗಳಿಂದ ಮತ್ತು ನಮ್ಮ ಎಲ್ಲ ಸ್ಟಾಫಿಂದ, ಮುಖಂಡರಿಂದ ಎಲ್ಲ ನಮಗೆ ಅದು ಸಹ ಮಾಹಿತಿ ಇದೆ. ಈಗಾಗಲೇ ಮಿಸ್ಸಿಂಗ್ ಲಿಂಕ್ಸ್ ಬಗ್ಗೆ ಒಂದಿಷ್ಟು ಟೆಂಡರ್ ಪ್ರಕ್ರಿಯೆ ಇವೆಲ್ಲ ನಡೀತಾ ಇದೆ. ಈ ಹಿಂದೆ ನಿರ್ಮಾಣ ಆಗಿರೋಂಥ UGD STP ಏನಿದೆಯೋ, ಸಿವರೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ ಏನಿದೆಯೋ, ಆ ಪ್ಲಾಂಟ್ ಈಗಾಗಲೇ ಈಗ ಸ್ವಲ್ಪ ಪ್ರಮಾಣದ ಕೊರತೆಯನ್ನು ಅನುಭವಿಸ್ತಾ ಅದು ಪೂರ್ಣ ಪ್ರಮಾಣದಲ್ಲಿ ಚಾಲನೆಯಲ್ಲಿಲ್ಲ. ಅದನ್ನು ಪೂರ್ಣ ಪ್ರಮಾಣದಲ್ಲಿ ಚಾಲನೆ ಮಾಡಲಿಕ್ಕೆ ಏನು ಬೇಕೋ ಅದಾಗಲೇ ಈಗ ಪೂರ್ವ ತಯಾರಿ ಆಗಿದೆ.